2024-25ನೇ ಸಾಲಿನ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ನೀಡಲಾಗುವಂತಹ ಉಚಿತ ಮನೆಗಳಿಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಈಗಾಗಲೇ ಸ್ಟಾರ್ಟ್ ಆಗಿದ್ದು, ಈ ಒಂದು ಅರ್ಜಿಯನ್ನು ನಾವು ಯಾವ ರೀತಿ ಆನ್ಲೈನ್ ಮೂಲಕ ಸಲ್ಲಿಸಬೇಕು, ಅದೇ ರೀತಿ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್. ಫಸ್ಟಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ.
ಮಾಡೋಣ.
ಆ ಲಿಂಕ್ನ ಮೂಲಕ ನೀವು ಈ ಒಂದು ಅರ್ಜಿ ಸಲ್ಲಿಸುವಂತಹ ವೆಬ್ಸೈಟ್ಗೆ ಬರ್ಬೋದು, ಅಥವಾ ನಿಮ್ಮ ಕಂಪ್ಯೂಟರ್ ಅಥವಾ ನಿಮ್ಮ ಮೊಬೈಲ್ನಲ್ಲಿ ನೀವು ಈ ರೀತಿಯಾಗಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ಸರ್ಚ್ ಮಾಡಿದರೆ ಈ ರೀತಿಯಾಗಿ ನಿಮ್ಮ ಒಂದು ಸರ್ಚ್ ರಿಸಲ್ಟ್ ಬರುತ್ತೆ. ಇಲ್ಲಿದೆ ನೋಡಿ, ಈ ಆಪ್ಷನ್ ಮಾಡಿದರೆ ಈ ರೀತಿಯಾಗಿರುವಂತಹ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಸಲ್ಲಿಸುವಂತಹ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ.
ಕ್ಲಿಕ್ ಮೇಲೆ
ಈ ರೀತಿ ಓಪನ್ ಆದಮೇಲೆ ಇಲ್ಲಿದೆ ನೋಡಿ, ಅಪ್ಲೈ ಫಾರ್ PMAY U 2.0 ಅಂತಿದೆ ಅಲ್ಲ.
ಈ ರೀತಿ ಓಪನ್
ಯು ಅಂದರೆ ಅರ್ಬನ್, ಅರ್ಬನ್ ಅಂದರೆ ಈಗ ನಗರ ಪ್ರದೇಶಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇನ್ನು ಗ್ರಾಮೀಣ ಪ್ರದೇಶಕ್ಕೆ ಅರ್ಜಿಯನ್ನು ಸಲ್ಲಿಸೋಕ್ಕೆ ಆಹ್ವಾನಿಸಿಲ್ಲ. ಗ್ರಾಮೀಣ ಪ್ರದೇಶದ ಅಪ್ಲಿಕೇಶನ್ ಸ್ಟಾರ್ಟ್ ಆದಮೇಲೆ ಅದನ್ನು ಕೂಡ ಸಪ್ರೇಟಾಗಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ ರೀ. ಪ್ರೆಸೆಂಟ್ ನಗರ ಪ್ರದೇಶದಲ್ಲಿ ವಾಸಿಸುವಂತಹ ಜನರಿಗೆ ಉಚಿತ ಮನೆಗಳ ಒಂದು ಅರ್ಜಿ ಸಲ್ಲಿಸೋಕೆ ಆನ್ಲೈನ್ ಮೂಲಕ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ನೀವು ಕಾಣ್ತಾ ಇರ್ಬೋದು, ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಅಪ್ಲೈ ಫಾರ್ PMAY U 2.0 ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇನ್ಸ್ಟ್ರಕ್ಷನ್ ಫಾರ್ the users ಅಂತ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮೇನಾಗಿ ಮೂರು ಟೈಪ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಏನಪ್ಪ ಅಂದರೆ BLC, AHP and ಇನ್ನೊಂದು ಏನಪ್ಪ ಅಂದರೆ ISS ಅಂತ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಅರ್ಜಿ ಹಾಕುವಾಗ ನಿಮಗೆ ಈ ಆಪ್ಷನ್ನ ಕೇಳುತ್ತೆ. BLC ಅಂದರೆ ಬೆನಿಫಿಷಿಯರ್ ಲೆಡ್ ಕನ್ಸ್ಟ್ರಕ್ಷನ್, ಅಂದರೆ ನಿಮ್ಮ ಫಲಾನುಭವಿಗಳು ಈ ಅರ್ಜಿಯನ್ನು ಸಲ್ಲಿಸುವಂಥವರ ಹೆಸರಿನಲ್ಲಿ ಈಗ ಆಲ್ರೆಡಿ ಒಂದು ಸೈಟ್ ಇರಬೇಕು ಅಥವಾ ಒಂದು ಮನೆ ಇರಬೇಕು. ಅಂದರೆ ಏನಪ್ಪ ಅಂದರೆ ಮನೆ ಹಳೆದಿದ್ದು ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡೋ ಸಲುವಾಗಿ, ಅಥವಾ ನಿಮ್ಮ ಒಂದು ಲ್ಯಾಂಡ್ ಇದೆ, ಮನೆ ಕಟ್ಟಬೇಕಾಗಿದೆ, ನಮ್ಮ ಜಾಗ ಇದೆ ರೀ, ನಮ್ಮ ಜಾಗದಲ್ಲಿ ಮನೆ ಕಟ್ಟೋಕೆ ನಮಗೆ ಅಮೌಂಟನ್ನು ಹಾಕಿ ಅಂದರೆ ಅದಕ್ಕೆ ಕೂಡ ಅವರು 2.5 ಲ್ಯಾಕ್ ಅಂದರೆ 2.5 ಲಕ್ಷದ ಸಹಾಯಧನವನ್ನು ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. AHP ಅಂದರೆ ಅಫೋರ್ಡೆಬಲ್ ಹೌಸಿಂಗ್ ಇನ್ ಪಾರ್ಟ್ನರ್ಶಿಪ್. ಅಂದರೆ ಏನಪ್ಪ ಅಂದರೆ ಇದು ನೀವು ಇರುವಂತಹ ಜಿಲ್ಲೆ, ಯಾವ ಜಿಲ್ಲೆಯಲ್ಲಿ ನಿಮಗೆ ಮನೆ, ಜಿಲ್ಲೆ ತಾಲೂಕಿನಲ್ಲಿ ಮನೆ ಬೇಕಲ್ಲ, ಆ ಒಂದು ಮನೆಯನ್ನು ನಿಮಗೆ ಆ ತಾಲೂಕಿನಲ್ಲಿ ಮನೆ ನಿರ್ಮಾಣ ಮಾಡಿ ಅವರೇ ಕೊಡ್ತಾರೆ. ಇಲ್ಲಿ ಡಾಕ್ಯುಮೆಂಟ್ಸ್ ನೋಡ್ತಾ ಇರ್ಬೋದು ನೀವು. ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನಪ್ಪ ಅಂದರೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಅದೇ ರೀತಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ನೀವೇನಾದರೂ OBC, SC, ST ಕೆಟಗರಿಗೆ ಇದ್ದವರಾದರೆ ಆ ಒಂದು ಕೆಟಗರಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ ರೀತಿ ಇನ್ಕಮ್ ಪ್ರೂಫ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದೇ ರೀತಿ ನೀವು BLC, ನಾ ಆಗಲೇ ಹೇಳಿದಾಗೆ BLC ಅಂದರೆ ನಿಮ್ಮ ಒಂದು ಸ್ವಂತ ಜಮೀನು ಒಂದು ಜಾಗ ಇರಬೇಕಾಗತ್ತೆ, ಅದೊಂದು ಲ್ಯಾಂಡ್ ಡಾಕ್ಯುಮೆಂಟ್ ಬೇಕಾಗತ್ತೆ. ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಈ ಒಂದು ಅರ್ಜಿಯನ್ನು ಈಸಿಯಾಗಿ ಸಲ್ಲಿಸ್ಬೋದು. ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಟು ಹೌಸ್ ಹೋಲ್ಡ್ ಆನ್ಯುವಲ್ ಇನ್ಕಮ್ ಅಂತ ಇದೆ.
ಫಸ್ಟ್ ಸ್ಟೆಪ್ ನೋಡ್ತಾ ಇರ್ಬೋದು, ಹೌಸ್ ಹೋಲ್ಡ್ ಆ್ಯನ್ಯುವಲ್ ಇನ್ಕಮ್. ಏನಪ್ಪ ಅಂದರೆ ನೀವು 1 ಲಕ್ಷದ ಒಳಗೆ ಎಷ್ಟಾದರೂ ಇನ್ಕಮನ್ನು ಹಾಕ್ಬೋದು. ಇಲ್ಲಿ ಸೆಲೆಕ್ಟ್ ಮಿಷನ್ ಕಂಪೋನೆಂಟ್ ಅಂದರೆ ಕೇಳಿದೆ ನೋಡಿ ಇಲ್ಲಿ BLC, AHP, ISS. ISS ಅಂದರೆ ಇನ್ಸಿಟ್ ಸ್ಲಮ್ ರೀಡೆವಲಪ್ಮೆಂಟ್ ಅಂತೇಳಿ. ಇದು ಸ್ಲಮ್ಗಳಿರ್ತಾವಲ್ಲ, ಅಲ್ಲಿ ಒಂದು ರೀಡೆವಲಪ್ಮೆಂಟ್ ಮಾಡಿ ಅವ್ರಿಗೆ ಒಂದು ಮನೆ ನೀಡುವಂಥ ಒಂದು ಪ್ಲ್ಯಾನ್ ಆಗಿದೆ. ಇದಾದಮೇಲೆ ನೆಕ್ಸ್ಟ್ ಎರಡು ನೋ ಅಂತ ಕೊಟ್ಟು ನೆಕ್ಸ್ಟ್ ಪ್ರೊಸೀಡ್ ಅಂತ ಕೊಡಬೇಕಾಗತ್ತೆ. ಇದಾದಮೇಲೆ ಕನ್ಸೆಂಟ್ ಫಾರ್ ಆಧಾರ್ ಅಥೆಂಟಿಕೇಷನ್ ಅಂತ ಬರುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ, ಆಧಾರ್ನಲ್ಲಿರುವಂತೆ ನಿಮ್ಮ ಹೆಸರನ್ನು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಕ್ಲಿಕ್ ಒಂದು ಜನರೇಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದಾದಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರಿಗೆ, ಆಧಾರ್ ಕಾರ್ಡ್ ಲಿಂಕ್ ಇರುವಂತಹ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. ಆ OTPನ ನೀವು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಫಸ್ಟಿಗೆ ನೀವು ಯಾವ ಕೆಟಗರಿಯಲ್ಲಿ ಬರ್ತೀರಿ ಸೆಲೆಕ್ಟ್ ಮಾಡ್ಕೊಳ್ಳಿ. BLC ಅಂದರೆ ನಿಮ್ಮ ಸ್ವಂತ ಒಂದು ಜಾಗ ಇರಬೇಕಾಗತ್ತೆ. AHP ಅಂದರೆ ನೀವೊಂದು ನಿಮ್ಮ ತಾಲೂಕಿನಲ್ಲಿ ಅವರೇ ಒಂದು ಮನೆಯನ್ನು ಕಟ್ಟಿಸಿ ನಿಮಗೆ ಫ್ರೀಯಾಗಿ ಕೊಡ್ತಾರೆ 2.5 ಲಕ್ಷ ರೂಪಾಯಿದಲ್ಲಿ. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಅಪ್ಲಿಕೇಶನ್ ಹಾಕುವಂಥ ಪ್ರಕ್ರಿಯೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮತ್ತು ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಆಲ್ರೆಡಿ ಬಂದಿರುತ್ತೆ. ಅದಾದಮೇಲೆ ಪ್ಯಾನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ಡೇಟ್ ಆಫ್ ಬರ್ತನ್ನು, ಜೆಂಡರನ್ನು, ಅದಾದಮೇಲೆ ಮ್ಯಾರಿಟಲ್ ಸ್ಟೇಟಸ್, ಮ್ಯಾರಿಡ್ ಇದ್ದಿರೋ, ಅನ್ಮ್ಯಾರಿಡು, ಸಿಂಗಲ್ಲು, ವಿಡೋರು, ವಿಡೋ ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ನಿಮ್ಮ ಒಂದು ಫ್ಯಾಮಿಲಿ ಡೀಟೇಲ್ಸನ್ನು ಕೇಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು father name as per Aadhaar ಅಂತ ಹೇಳ್ತಾ ಇದೆ. ನಿಮ್ಮ ಆ ತಂದೆಯವರ ಹೆಸರನ್ನು ಆಧಾರ್ ಕಾರ್ಡ್ನಲ್ಲಿರುವಂತೆ ನಮೂದಿಸಿ. ಅದಾದಮೇಲೆ ಫಾದರ್ ಆಧಾರ್ ನಂಬರ್ ಅಂತ ಕೇಳಿದೆ, ಆಧಾರ್ ನಂಬರನ್ನು ಎಂಟರ್ ಮಾಡಿ. ಅದಾದಮೇಲೆ mother name as per Aadhaar ಅಂತ ಕೇಳಿದೆ, ಅವರ ತಾಯಿ ಹೆಸರನ್ನು ಹಾಕಿ. ಅದಾದಮೇಲೆ ತಾಯಿಯವರ ಆಧಾರ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಎಂಪ್ಲಾಯ್ಮೆಂಟ್ ಸ್ಟೇಟಸ್ ಅಂತ ಇದೆ, ನೀವು ಏನು ವರ್ಕನ್ನು ಮಾಡ್ತಾ ಇದ್ದೀರಲ್ಲ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. Self employed, salaried, regular wage labour ಏನಿದೆ ಅಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಆಕ್ಯುಪಿಕೇಷನ್ ಆಫ್ the applicant ಅಂತಿದೆ, ನಿಮ್ಮ ಒಂದು ಆಕ್ಯುಪಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನು ನೀವು ಸೆಲ್ಫ್ ಎಂಪ್ಲಾಯ್ಡ್ ಇದ್ದರೆ ಯಾವ ವರ್ಕನ್ನು ನೀವು ಮಾಡ್ತಾ ಇದ್ದೀರಲ್ಲ ಆ ವರ್ಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ನೋಡ್ತಾ ಇರ್ಬೋದು ಭಾಳಷ್ಟು ಇದೆ ವರ್ಕ್, ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವೇನು ಮಾಡ್ತಿರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತ ಇದೆ. ಎಜುಕೇಷನ್ ಕ್ವಾಲಿಫಿಕೇಷನ್ ನಿಮ್ಮ ಒಂದು ಎಜುಕೇಷನ್ ಎಷ್ಟಾಗಿದೆ ಅಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಹೌಸ್ ಹೋಲ್ಡ್ ಕೆಟಗರಿ ಇದೇನಿಲ್ಲ, ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಇರುತ್ತೆ. ನೆಕ್ಸ್ಟ್ ಇದೆ ಅಲ್ಲ, ವೆದರ್ ಫ್ಯಾಮಿಲಿ ಓನ್ಸ್ ಪಕ್ಕಾ ಹೌಸ್ ಅಂದರೆ ನಿಮ್ಮ ಒಂದು ಹೆಸರಿನಲ್ಲಿ ಯಾವುದಾದ್ರೂ ಮನೆ ಇದೆಯಾ ಅಂತ ಕೇಳ್ತಾ ಇದೆ, ಇಲ್ಲ ಅಂತೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಆವ್ರೇಜ್ ಆ್ಯನ್ಯುವಲ್ ಹೌಸ್ ಹೋಲ್ಡ್ ನಾವು ಫಸ್ಟಿಗೆ ಎಂಟರ್ ಮಾಡಿದ್ವಿ ಇದನ್ನು. ಅದಾದಮೇಲೆ ಅಪ್ಲೋಡ್ ಇನ್ಕಮ್ ಸರ್ಟಿಫಿಕೇಟ್ ಅಂತಿದೆ, ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರನ ಇಲ್ಲಿ ಅಪ್ಲೋಡ್ ಮಾಡಿ. ನೆಕ್ಸ್ಟ್ ರಿಲಿಜನ್, ಧರ್ಮ, ನಿಮ್ಮ ಒಂದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದಿದೆಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Do you belong to beneficiary of PM SVANidhi, ಇವೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ನಲ್ಲಿ ಯಾವುದಾದ್ರೂ ಒಂದು ಸ್ಕೀಮ್ನಲ್ಲಿ ನೀವೇನಾದರೂ ಪ್ರಯೋಜನಗಳನ್ನ ಪಡೆದಿದ್ದೀರಾ ಅಂತ ಕೇಳ್ತಾ ಇದೆ. ಪಡೆದಿದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ಯಾವ ಒಂದು ಯೋಜನೆಯ ಅಡಿಯಲ್ಲಿ ನೀವು ಒಂದು ಬೆನಿಫಿಷಿಯರ್ ಆಗಿದ್ದೀರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ anganwadi worker, beneficiary of PM Svanidhi ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದರೆ ನೋ ಅಂತ ಕ್ಲಿಕ್ ಮಾಡಿ, ಈಸಿಯಾಗಿ ನೋ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ಕೆಟಗರಿ ಅಂತ ಇದೆ, ನೋಡ್ತಾ ಇರ್ಬೋದು ನೀವು. ಜನರಲ್ ಇದ್ದರೆ ಜನರಲ್, SC ST OBC ಇದ್ದರೆ SC ST OBC ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾಸ್ಟ್ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಡಾಕ್ಯುಮೆಂಟ್ಸನ್ನು ಇಲ್ಲೇ ಅಪ್ಲೋಡ್ ಮಾಡಬೇಕಾಗತ್ತೆ, ಕಾಸ್ಟ್ ಸರ್ಟಿಫಿಕೇಟ್ನ. ಜನರಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾವುದೇ ಕಾಸ್ಟ್ ಸರ್ಟಿಫಿಕೇಟ್ ನೆಸೆಸರಿ ಇರೋದಿಲ್ಲ. ನೆಕ್ಸ್ಟ್ ಇದಾದಮೇಲೆ whether residing outside statutory town between ಇದನ್ನು ನೋಡ್ಕೊಳ್ಳಿ, ಇದು ನೋ ಅಂತ ಕೊಡಿ. ಇದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು permanent address and contact details ಅಂತ ಇದೆ. ಪರ್ಮನೆಂಟ್ ಅಡ್ರೆಸ್ ಮತ್ತು ನೀವು ಪ್ರೆಸೆಂಟ್ ಅಡ್ರೆಸ್ ಅಂತ ಎರಡು ಕೇಳಿದೆ. ಎರಡು ಪ್ರೆಸೆಂಟ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಎರಡು ಒಂದೇ ಆಗಿದ್ದರೆ ಸರಿಯಾಗಿ ನಿಮ್ಮ house flat number, name of street, state name, district name, city name normal ಆಗಿ ಇವೆಲ್ಲ ತುಂಬೋದು ಈಸಿ ಇರುತ್ತೆ. Pin code, mobile number, email ಐಡಿನ ಹಾಕಿ. ಇದಾದಮೇಲೆ ಪರ್ಮನೆಂಟ್ ನಂಬರು, ಹೆಸರು, ಅಡ್ರೆಸ್ಸು ಸೇಮ್ ಇದ್ದರೆ ಇಲ್ಲೇ ಸೇಮ್ ಆ್ಯಸ್ ಪ್ರೆಸೆಂಟ್ ಅಡ್ರೆಸ್ ಅಂತ ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. Next AHP project location details. ನಾವು AHP ಅಂತ ಸೆಲೆಕ್ಟ್ ಮಾಡೋದ್ರಿಂದ ನೀವು ನಮ್ಮ ಹೆಸರಿನಲ್ಲಿ ಯಾವುದೇ ಜಾಗ ಇಲ್ಲ, ನಮಗೆ ನೀವೇ ಒಂದು ಸ್ವಂತ ಮನೆಯನ್ನು ಕಟ್ಟಿಕೊಡಿ ಅಂತೇಳಿ AHP ಇದು ಅಫೋರ್ಡೆಬಲ್ ಹೌಸಿಂಗ್ ಇನ್ ಪಾರ್ಟ್ನರ್ಶಿಪ್ ಅಂತೇಳಿ ಇದೈತಲ್ಲ. ನೀವು ನಿಮಗೆ ಯಾವ ತಾಲೂಕಿನಲ್ಲಿ ಮನೆ ಬೇಕಲ್ಲ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸ್ಟೇಟ್, ಡಿಸ್ಟಿಕ್, ತಾಲೂಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆ ತಾಲೂಕಿನಲ್ಲಿ ನಿಮ್ಮ ನಿರ್ಮಾಣ ಆದಮೇಲೆ ನಿಮಗೊಂದು ಮನೆಯನ್ನು ನಿಮಗೆ ಹಸ್ತಾಂತರ ಮಾಡ್ತಾರೆ ಅವರು. ಇದಾದಮೇಲೆ have you identify any AHP project, ನಿಮಗೇನಾದರೂ ಗೊತ್ತಿದ್ದರೆ AHP ಅಡಿಯಲ್ಲಿ ಎಲ್ಲರ ಮನೆ ಕಟ್ಸೋದು, ಗೌರ್ಮೆಂಟ್ನ ಅಡಿಯಲ್ಲಿ ಎಲ್ಲ ಮನೆ ಕಟ್ಟಿಸ್ತಾ ಇದ್ದರೆ ಅಲ್ಲಿ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಇದೆಯಲ್ಲ number of years stay present town, ನೀವು ಅಡ್ರೆಸ್ಸನ್ನು ಹಾಕಿದ್ರಲ್ಲ ಅಲ್ಲಿ ನೀವು ಎಷ್ಟು ದಿನಗಳಿಂದ ವಾಸಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಪ್ರೆಸೆಂಟ್ ಹೌಸ್ ಓನರ್ಶಿಪ್, ನೀವು ಯಾವ ಮನೆಯಲ್ಲಿದ್ದೀರಲ್ಲ ಅದು ಪಕ್ಕಾ ಹೌಸ್ ಇದೆಯೋ, ಏನು ನಿಮ್ಮ ಓನ್ ಹೌಸ್ ಇದೆಯೋ, ರೆಂಟ್ ಹೌಸ್ ಇದೆಯೋ, ನೋ ಹೌಸ್ ಅಂತ ಏನಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ರೆಂಟ್ ಏನಾದರೂ ಸೆಲೆಕ್ಟ್ ಮಾಡ್ಕೊಂಡ್ರೆ ನೀವು ಪಕ್ಕಾ ಹೌಸು ಏನಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಇದಾದಮೇಲೆ ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ಅಂತ ಇದೆ, ನೋಡ್ತಾ ಇರ್ಬೋದು ನೀವು ಫ್ಯಾಮಿಲಿ ಮೆಂಬರ್ಸ್ ಡೀಟೇಲ್ಸ್ ಅಂತ ಇದೆ. ಇದರಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ವಾಸಿಸ್ತಾ ಇದ್ದಾರಲ್ಲ ಆ ಎಲ್ಲ ಮೆಂಬರ್ಸ್ಗಳ ಒಂದು ಹೆಸರು, date of birth, relations with ಅಂದರೆ ನೀವು ಆ ವ್ಯಕ್ತಿಗೆ ಏನಾಗಬೇಕು, ಅದಾದಮೇಲೆ ಜೆಂಡರ್, ಅದಾದಮೇಲೆ ಅವರ ಒಂದು ಆಧಾರ್ ಕಾರ್ಡ್ ನಂಬರ್, ಆಕ್ಯುಪೇಷನ್ ಅವ್ರು ಏನು ಮಾಡ್ತಾರೆ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಜನ ಇದ್ರಲ್ಲ ಅವನ್ನೆಲ್ಲ ಇಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಇದಾದಮೇಲೆ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಂತ ಇದೆ, ನೋಡ್ತಾ ಇರ್ಬೋದು ನೀವು. ನಿಮ್ಮ ಒಂದು ಅಕೌಂಟ್ ನಂಬರನ್ನು ಇಲ್ಲಿ ಸರಿಯಾಗಿ ಎಂಟರ್ ಮಾಡಿ. ಇದೇ ಅಕೌಂಟಿಗೆ ನಿಮಗೆ ಹಣ ಏನಿದೆಲ್ಲ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿಮಗೆ 2.5 ಲಕ್ಷ ರೂಪಾಯಿಗಳ ಹಣ ಇದೇ ಅಕೌಂಟಿಗೆ ನಿಮಗೆ ಸಂದಾಯ ಆಗುತ್ತೆ.
ಇದಾದಮೇಲೆ have you avail benefits under any central state sponsored schemes such as Amrut 2.0, SBU? ಇದರಲ್ಲಿ ಯಾವುದಾದ್ರೂ ಒಂದು ಸ್ಕೀಮ್ ಅಡಿಯಲ್ಲಿ ನೀವೇನಾದರೂ ಬೆನಿಫಿಷರಿ ಆಗಿದ್ದೀರಾ ಅಂತ ಕೇಳಿದರೆ, ಇದ್ದರೆ ಎಸ್ ಅಂತ ಕೊಟ್ಟು ಯಾವ ಬೆನಿಫಿಷರಿ ಆಗಿದ್ರಲ್ಲ ಅದನ್ನು ಪ್ರೊಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದರೆ ಸಿಂಪಲ್ ಆಗಿ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದಮೇಲೆ ಕೊನೆಯದಾಗಿ ಇಲ್ಲಿ ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, ಸೇವ್ ಅಂತ ಕ್ಲಿಕ್ ಮಾಡಿ, ಪ್ರಿವ್ಯೂ ಅಂತ ಚೆಕ್ ಮಾಡಿಕೊಂಡು ಏನಾದರೂ ಡೀಟೇಲ್ಸ್ ರಾಂಗ್ ಇದ್ದರೆ ಎಡಿಟ್ ಮಾಡ್ಕೊಳ್ಳಿ, ಇಲ್ಲ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಸಬ್ಮಿಟ್ ಆದಮೇಲೆ ಒಂದು ಅಪ್ಲಿಕೇಶನ್ ನಂಬರ್ ಬರುತ್ತೆ. ಆ ಒಂದು ಅಪ್ಲಿಕೇಶನ್ ನಂಬರನ್ನು ನಿಮ್ಮ ಒಂದು ಕಸ್ಟಮರ್ಗೆ ಪ್ರಿಂಟೌಟನ್ನು ತೆಗೆದುಕೊಡಿ, ಅದು ಫ್ಯೂಚರ್ ರೆಫರೆನ್ಸ್ಗಾಗಿ ಬೇಕಾಗತ್ತೆ. ಇಷ್ಟೇ ರೀ, ಇಷ್ಟು ಈಸಿಯಾಗಿ ನಿಮ್ಮ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ನಾ ಈ ಒಂದು ವಿಡಿಯೋದಲ್ಲಿ ನೀಡಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೇನೆ ರೀ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ನಾನು ಅದಕ್ಕೆ ಹೆಲ್ಪ್ ಮಾಡ್ತೇನೆ ರೀ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಬಟನ್ನ ಒತ್ತಿ. ಧನ್ಯವಾದಗಳು.